ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ISIRI TODAY YouTube channel. ನಾನು ಶಶಾಂಕ ಹಿಂದೂ. ಇದೇನು ದೇವಸ್ಥಾನದ ಮುಂದೆ ನಿಂತಿದ್ದೀನಿ ಅಂತ ಅನ್ಕೋತಾ ಇದ್ದೀರಾ? ಈ ದಿನ ನಾವಿರುವಂತಹದ್ದು ಚಿಕ್ಕಮಗಳೂರಿನಿಂದ 12-13 ಕಿಲೋಮೀಟರ್ ದೂರ ಇರುವಂತಹ ಲಕ್ಯಾ ಅನ್ನುವಂತಹ ಒಂದು ಗ್ರಾಮದಲ್ಲಿ. ಸೊ ಈ ಗ್ರಾಮದಲ್ಲಿ ಗೌರಮ್ಮನನ್ನು ಕೂರಿಸಿದ ನಂತರ 30 ದಿನಗಳ ಕಾಲ ಇಲ್ಲಿ ಗೌರಮ್ಮನನ್ನು ಇಡಲಾಗುತ್ತೆ. ಮರುದಿನ ಅಂದರೆ ನಾಳೆ ಬೆಳಗ್ಗೆ ಇಲ್ಲಿ ಗೌರಮ್ಮನನ್ನು ವಿಸರ್ಜನೆ ಮಾಡಲಾಗುತ್ತೆ. ಸೊ ಈ ಗ್ರಾಮದ ವಿಶೇಷತೆ ಏನು, ಎಷ್ಟು ವರ್ಷಗಳಿಂದ ಇಡ್ತಾ ಇದ್ದಾರೆ, ಎಷ್ಟು ಊರಿನವರು ಸೇರ್ಕೊಂಡು ಇಡ್ತಾ ಇದ್ದಾರೆ, ಎಲ್ಲ ವಿಶೇಷತೆಗಳನ್ನು ನಾವು ಈ ಗ್ರಾಮಸ್ಥರ ಹತ್ರ, ಇಲ್ಲಿನ ಭಕ್ತಾದಿಗಳ ಹತ್ರ ಕೇಳ್ತಾ ಹೋಗೋಣ. ನಮ್ಮ ಐಸಿರಿ ಹಬ್ಬ ಅನ್ನುವಂತಹ ಸೆಗ್ಮೆಂಟ್ಗೆ ತಮಗೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ಮಾತಾಡಿಸ್ತಾ ಹೋಗೋಣ. ಊರಿನ ಹಿರಿಯರಿದ್ದಾರೆ. ನಮ್ಮೊಟ್ಟಿಗೆ ಇವತ್ತಿರುವಂಥವ್ರು ಈಶ್ವರಪ್ಪ ಅಂತ ಹೇಳಿ ಈ ಊರಿನ ಮುಖಂಡರು. ಅವರನ್ನು ಮಾತಾಡಿಸ್ತಾ ಹೋಗೋಣ. ನಮಸ್ಕಾರ ಸರ್.
ಸರ್ ನಮಸ್ತೆ.
ಅನೇಕ ವರ್ಷಗಳಿಂದ ಇಲ್ಲಿ ಗೌರಮ್ಮನನ್ನ ಇಡ್ತಿದ್ದಾರೆ ಎನ್ನುವಂತಹ ವಿಚಾರ ಗೊತ್ತಾಯಿತು. ಇಲ್ಲಿನ ಹಿನ್ನೆಲೆ ಇರಬಹುದು ಅಥವಾ ಇಲ್ಲಿನ ವಿಶೇಷತೆ ಇರಬಹುದು, ಏನಿದೆ ಅಂತ ಹೇಳಿ.
ಸರ್, ಇಲ್ಲಿ ಕನಿಷ್ಠ ಅಂದರೆ ನಮ್ಮ ತಾತ ಮುತ್ತಾತ ಕನಿಷ್ಠ ಅಂದರೆ 800 ವರ್ಷಗಳ ಕಾಲದಿಂದ ನಮಗೆ ನಮ್ಮ ಅಜ್ಜ, ನಮ್ಮ ತಾತ, ಈಗ ನಮ್ಮ ಅಪ್ಪಗಳು ಕಾಲ, ಈಗ ಕೆಲವರು ದೊಡ್ಡ ದೊಡ್ಡವರು ಏನಿದ್ದಾರೆ ಹಿರಿಯರು, ಇವ್ರನ್ನ ಗೌಡರು ಮುಖಂಡರುಗಳೆಲ್ಲ ಹೇಳ್ತಿದ್ದು ಅಂದರೆ ನಾವು 800 ವರ್ಷದಿಂದ ನಡೆಸ್ಕೊಂಬರ್ತಾಯಿದ್ದೀವಿ. ಇದು ದೇವಸ್ಥಾನ ಇತಿಹಾಸ ಅಂದರೆ ಬಾಗ್ಮನೆ ಎಸ್ಟೇಟ್ ಅಂತ ಒಂದು ಬಾಗ್ಮನೆ ಎಸ್ಟೇಟ್ ಇತ್ತು. ಅದರಲ್ಲಿ ಅವ್ರಿಗೆ ತೊಂದರೆ ಆದಾಗ ನಮ್ಮೂರಿನವ್ರು ಹೋಗಿ ಆ ಕಂಬಗಳನ್ನೆಲ್ಲ ಎತ್ತಿನ ಗಾಡಿನಲ್ಲಿ ಒಂದು 600ರಿಂದ 800 ವರ್ಷ ಹಿಂದೆ ಎತ್ತಿನ ಗಾಡಿನಲ್ಲಿ ತಂದು ಈ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ಇದು ಇತಿಹಾಸ ದಾಖಲು. ಅಂದರೆ ಪ್ರತಿ ಏನಂದರೆ ಗೌರಿ ಹಬ್ಬ ಸ್ಟಾರ್ಟ್ ಆದ ಗೌರಿ ಹಬ್ಬದ ದಿವಸ ನಾವು ಗೌರಮ್ಮನ್ನ ಇಲ್ಲಿ ನಮ್ಮ ಊರಿನಿಂದ ಕನಿಷ್ಠ ಅಂದರೆ ಒಂದು 800ರಿಂದ 1000 ಮೀಟರ್ ದೂರದಿಂದ ನಾವು ಗೌರಮ್ಮನ್ನ ತರ್ತೀವಿ. ಆ ಗೌರಮ್ಮ ತಂದ ನಂತರ ನಾವು ಕನಿಷ್ಠ ಅಂದರೆ 30 ದಿವಸ ಅಲ್ಲ, 29 ದಿವಸ ಇಲ್ಲ 31 ದಿವಸ, 33 ದಿವಸ, ಈ ಥರ ಅದೊಂದು ಸಂಪ್ರದಾಯ ಇದೆ. ಆ ಸಂಪ್ರದಾಯದ ಪ್ರಕಾರ ನಾವು ಈ ಊರಿನಲ್ಲಿ ಜಾತ್ರೆಯನ್ನು ನೆರವೇರಿಸ್ಕೊಂಡ್ಬರ್ತಾ ಇದೀವಿ. ಇದು ಇತಿಹಾಸ. ಅಂದರೆ ಈ ಸುತ್ತಮುತ್ತಲ ಅಂದರೆ ಲಕ್ಯ ಗ್ರಾಮ ಒಂದೇ ಅಲ್ಲ, ಲಕ್ಯ ಗ್ರಾಮದ ಸುತ್ತಮುತ್ತ 7 ಹಳ್ಳಿ ಇದೆ. ಲಕ್ಯ, ಹಳೆ ಲಕ್ಯ, ದೇವರಹಳ್ಳಿ, ದಾಸರಹಳ್ಳಿ, ಲಕ್ಷ್ಮೀಪುರ, ಗಾಣದಾಳು, ಕ್ಯಾತಿನಬೀಡು, ಕಣಿವೆಹಳ್ಳಿ, ಈ ಎಲ್ಲ ಗ್ರಾಮಸ್ಥರು ಸೇರಿ ಹಿಂದಿನಿಂದ ಒಟ್ಟು ಅದೊಂದು ನಡೆದು ಬಂದಿದೆ ಸಂಪ್ರದಾಯ. ಆ ಜಾತ್ರೆನ ಅದ್ದೂರಿಯಾಗಿ ಯಾರದು ಕೂಡ ಎಲ್ಲರೂ ಕೂಡ ಈ ತಾಯಿ ಗೌರಮ್ಮ ಎಲ್ಲ ಎಲ್ಲರೂ ಒಟ್ಟು ಯಾವುದೇ ನಮಗೆ ತೊಂದರೆ ಇಲ್ಲದೆ ನಡೆಸ್ಕೊಡ್ತಾ ಇದೆ. ಯಾರೇ ಕೂಡ ನಮ್ಮ ಊರಿನ ಜಾತ್ರೆಗೆ ಕನಿಷ್ಠ ಅಂದರೆ ಏನಿಗೆ ಖರ್ಚು ಇಲ್ಲ ಅಂದ್ರೂ ಕೂಡ ಒದಗಿಸ್ಕೊಡ್ತಾರಂತ ಭರವಸೆ ಇದೆ, ಆ ಶಕ್ತಿ ಇದೆ ದೇವರಲ್ಲಿ ಅಂತ ನಾವು ಹೇಳ್ಕೊಂತೀವಿ.
ಈ ಊರಲ್ಲಿ ಅನೇಕ ಸಮುದಾಯಗಳಿದೆ ಅಂತ ಹೇಳಿದ್ರೆ, ಆದರೆ ಈ ದೇವಸ್ಥಾನ ಅಥವಾ ಈ ದೇವರು ಯಾವ್ದಾದ್ರು ಒಂದು ಸಮುದಾಯಕ್ಕೆ ಸೀಮಿತವಾಗಿದೆಯೋ ಅಥವಾ ಎಲ್ಲರೂ ಸೇರ್ಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರೋ?
ಇಲ್ಲ ಇಲ್ಲ ಇಲ್ಲ, ಇದು ಎಲ್ಲ ಸಮುದಾಯಕ್ಕೂ ಸೇರಿದ್ದಂಥದ್ದು. ನಾವು ಎಲ್ಲ ಸಮುದಾಯದವರು ಕೂಡ ಏನು ನಮ್ಮದೇ ಆದ್ದು ನಮ್ಮದು ಅಂತೆಲ್ಲ ಅಂದರೆ ಪದ್ಧತಿ ಇದೆ ಇಲ್ಲಿ. ಇವರು ಇಂಥವ್ರು ಇಂಥ ಕೆಲಸ ಮಾಡಬೇಕು ಅಂತ ಪದ್ಧತಿ ಇದೆ, ಅದೇ ರೀತಿ ನಡ್ಕೊಂಬರ್ತಾ ಇದೆ. ಎಲ್ಲ ಸಮುದಾಯದವರು ಈಗ ಎಲ್ಲರೂ ಇದೆ ಪೂರ ಅಂದರೆ ಯಾವುದೇ ನಾವು ಜಾತಿನ ಇದು ಮಾಡೋದಿಲ್ಲ. ಆದರೆ ಎಲ್ಲ ಯಾವುದೇ ಒಂದು ಜಾತಿ ಅಂತ ಏನಿಲ್ಲ, ಮುಸ್ಲಿಮ್ಸು ಕೂಡ ನಮ್ಮ ಜೊತೆ ಒಟ್ಟಿಗಿರ್ತಾರೆ, ಎಲ್ಲ ಜನಾಂಗದವರು ಕೂಡ ಒಟ್ಟಿಗೆ ಇದ್ದು ನಾವು ಜಾತ್ರೆಯನ್ನು ನೆರವೇರಿಸ್ಕೊಂಡು ಹೋಗ್ತಾ ಇದ್ದೀವಿ.
ಸರ್ ನಮಸ್ತೆ.
ನಮಸ್ತೆ ಸರ್.
ತಮ್ಮ ಹೆಸರು?
ಶಶಿಧರ್ ಅಂತ.
ಯಾವ ಊರು ಸರ್ ನಿಮ್ಮದು?
ಲೆಕ್ಕನೆ.
ಸೊ ನಿಮ್ಮೂರಲ್ಲಿ 30 ದಿನಗಳ ಕಾಲ ಗೌರಮ್ಮನನ್ನು ಇಡಲಾಗುತ್ತೆ. ದೇವಸ್ಥಾನದ ಹಿನ್ನೆಲೆ, ವಿಶೇಷತೆ, ಆಚರಣೆ ಇದ್ರ ಬಗ್ಗೆ ಹೇಳೋದಾದ್ರೆ?
ಹಿನ್ನೆಲೆ ಅಂತ ಹೇಳಕ್ಕೆ ಬಂದರೆ ಈಗ ನಾನು ಗೊತ್ತಿರಂಗೆ ನಮ್ಮ ಅಂದರೆ ಇವ್ರು ಹೇಳ್ದಂಗೆ 800 ವರ್ಷದ ಇತಿಹಾಸ ಇದೆ. ಯಾಕೆಂದರೆ ತಾತ ಮುತ್ತಾತ ಎಲ್ಲವ. ಆದರೆ ವಿಶೇಷತೆ ಏನಂತಂತಂದರೆ ಗೌರಮ್ಮ ಬಂದ ಒಂದು ತಿಂಗಳಲ್ಲಿ, ಈಗ ಫಸ್ಟಿಗೆ ನಾನು ಹುಡುಗನಾಗಿದ್ದಾಗ ಇದೇನು 2-3 ರೌಂಡ್ ಬರುತ್ತೆ, ಎಲ್ಲೆಲ್ಲಿಗೆ ಹೋಗುತ್ತೆ, ಯಾವ ಥರದ್ದು ಇದು ಅಂತ ನನಗೂ ಅರ್ಥ ಆಗ್ತಿರ್ಲಿಲ್ಲ. ಈ ಫಸ್ಟಿಗೆ ಇದ್ರ ಕೆಲಸ, ದೇವಸ್ಥಾನದ ಕೆಲಸ ಮಾಡ್ತಾರಲ್ಲ ಅರ್ಚಕರಿಂದ ಹಿಡಿದು ಪ್ರತಿಯೊಬ್ಬರ ಮನೆಗೂ ಹಳ್ಳದಿಂದ ಹೊರಟಾಗ ಮೊದಲು ಈ ದೇವಸ್ಥಾನದ ಯಜಮಾನನ ಮನೆ ಪೂಜೆ ಅಂತ ಇದೆ, ಆ ನೆಕ್ಸ್ಟು ರೈತರ ಮನೆ ಪೂಜೆ ಅಂತ ಇದೆ. ನಾನು ಈಗ ಈ ಊರಿನ ಗೌಡಾಗಿ ವಹಿಸ್ಕೊಂಡಾಗ ಸಣ್ಣ ಹುಡುಗ ಆವಾಗ ನಾನು ಇದೇನು ಎಂಥದ್ದು ಇದು ಮೂರು ಸತಿ ಬರುತ್ತೆ, ನನಗೆ ಅರ್ಥ ಆಗ್ತಿರಲಿಲ್ಲ ಇದು. ಆ ಒಂದು ಸತಿ ಜಾತ್ರೆ ಫೇಸ್ ಮಾಡಿ ಇದನ್ನು ಮುಂದಾಳತ್ವ ನಿಂತ್ಕೊಂಡು ಫೇಸ್ ಮಾಡಿದೆ. ಆಮೇಲೆ ಒಂದೊಂದು ಹಂತದಲ್ಲೂ ಒಂದೊಂದು ಅರ್ಥ ಇದೆ ಅಂತ ನನಗೆ ಗೊತ್ತಾಯಿತು. ಅಂದರೆ ಈಗ ಅವರು ಯಜಮಾನ ಮನೆ ನಿಲ್ಸದ, ನಾನು ಊರಿಗೆ ಗೌಡ, ನನ್ನ ಮನೆ ತಕ್ಕ ಯಾಕೆ ಪೂಜೆ ಮಾಡ್ತಾಯಿಲ್ಲ ಮಾಡಲ್ಲ ಅಂತ ಪ್ರಶ್ನೆ ಮಾಡ್ಬೋದು. ಆದರೆ ಅಂಥ ಪ್ರಶ್ನೆಗಳು 100 ಹುಡ್ತವೆ. ಆ 100 ಹುಟ್ಟಿದ ಪ್ರಶ್ನೆನ ಹಿಮ್ಮೆಟ್ಟಬೇಕು ಅಂದರೆ ನಾವು ಸಮಾಧಾನವಾಗಿರಬೇಕು. ಅದೇ ರೀತಿ ಮತ್ತು ಬೇರೇನು, ಒಬ್ಬ ಬಡವ ಇರ್ತಾನೆ, ಶ್ರೀಮಂತ ಇರ್ತಾನೆ, ಹಿಂದೆ ಏನು ಇತಿಹಾಸದಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅವ್ರವ್ರ ಮನೆ ತಕ್ಕೆ ಇಲ್ಲಿ ಒಂದು ತಿಂಗಳು ನಡೆಯುತ್ತೆ. ಈಗ ನಮಗಿಂತ ಶ್ರೀಮಂತ ಆದನ ಸಮೇತ ದೇವಸ್ಥಾನಕ್ಕೆ ಬಂದು ಪುರಿ ಹಂಚ್ತಾರೆ, ಅಂಥ ಕಾಯಕನೂ ಮಾಡ್ತಾರೆ. ಆಮೇಲೆ ಪತ್ತ ಆಮೇಲೆ ದೇವಿಯವರ ಬಟ್ಟೆ ಒಗೆಯೋದ್ರಿಂದ ಹಿಡಿದು ಈ ಜಾತ್ರೆಗೆ ಗೌರಮ್ಮನ ತರಬೇಕಾದ್ರೆ ಮಡಿ ಬಟ್ಟೆ ಒಂದು ಒಂದು 4-5 ಗಟ್ಟೆ ಬಟ್ಟೆ ತೊಳೆದು ಅದನ್ನು ಸ್ವಚ್ಛತೆ ಮಾಡಿ ಹಳ್ಳಕ್ಕೆ ಹೋಗೋವರೆಗೂ ಅವ್ರ ಜೊತೆ ಇರ್ತಾರೆ. ಒಂದು ತಿಂಗಳು ಬೆಸ್ತ ಪೈಕಿಯರು ಪಲ್ಲಕ್ಕಿ ಕಟ್ತಾರೆ. ಪಲ್ಲಕ್ಕಿ ಕಟ್ಟಿ ಹೊರೋದ್ರಿಂದ ಹಿಡಿದು ಎಲ್ಲ ವ್ಯವಸ್ಥೆ ಹಳ್ಳಕ್ಕೆ ಬಿಡೋ ಬಿಡೋವರೆಗೂ ಅವ್ರದ್ದು ಪಾತ್ರ ಇರುತ್ತೆ. ಆಮೇಲೆ ಆಯಾ ಕ್ಯಾಶಿಂದ 8 ಬಂಗಾರ ಅಂತ ಮಾಡ್ತೀವಿ. ಅದು ನಮ್ಮ ಗೌಡಾಳಿಕೆಗೆ 8 ಬಂಗಾರ ಮೀಸಲು. ಯಾಕೆಂದರೆ ಹಿಂದೆ ಒಂದು ಬಂಗಾರ ಮಾಡ್ಬೇಕಾದ್ರೆ ಕೆಲವು ಜಮೀನೇ ಕಳ್ಕೊಂಡಿದ್ರಂತೆ. ಈ ಅದನ್ನು ಇದು ಮಾಡ್ಕೊಂಡು ಅವಾಗ ಮಾಡಿರಲಿಲ್ಲ. ಈಗ ಈಗ ಹಳ್ಳಿಗೂ ಬಂಗಾರ ಕೊಟ್ಟಿವಿ, SC ಅಂದರೆ ಎಲ್ಲ ಜನಾಂಗದ ಒಳಗೊಂಡಂಗೆ ಎಲ್ಲ ಬಂಗಾರನೂ ಸಮತೋಲನಕ್ಕೆ ಹಂಚಿ 30 ದಿನದೊಳಗೆ ಎಲ್ಲ ಹಳ್ಳಿಗೂ ಸಲ್ಲಿಸ್ಬೇಕು, ಇಲ್ಲಿ ಸೇವೆ ಮಾಡಿದ್ರಿಗೂ ಸಲ್ಲಿಸ್ಬೇಕು. ಆ ವಿಚಾರವಾಗಿ ಆ ಡೇಟು ಎಲ್ಲ ಮುಗಿದ ಮೇಲೆ ಸೂಕ್ತವಾದ ಕಾಲದಲ್ಲಿ ಐನರು ಕೇಳಿಸಿ ಪಂಚಾಯತ್ಗೆ ಕರೆದು ಎಲ್ಲ ಜನಾಂಗ ಕುತ್ಕೊಂಡು ಒಂದು ಜಾತ್ರೆಯನ್ನು ಡೇಟನ್ನು ಫಿಕ್ಸ್ ಮಾಡ್ತೀವಿ. ಫಿಕ್ಸ್ ಮಾಡಿ ಈಗ ಅದ್ದೂರಿಯಾಗಿ ಜಾತ್ರೆ ನಡೀತೈತೆ. ಈ ವರ್ಷ ವಿಶೇಷ ಏನು ಅಂತಂದರೆ, ಪ್ರತಿ ವರ್ಷ ನಾವು ಯೋಚನೆ ಮಾಡ್ತಿದ್ದು ಜನಗಳು ಬರೋರು, ಭಕ್ತಾದಿಗಳು ಬರೋರು, ಸುಮ್ಮನೆ ಊಟ ಅಂದರೆ ಯಾರು ಕರೀದೇ ಇದ್ದರೆ 1,000 ಜನ 2,000 ಜನ ಬರೋರು, ಯಾರ ಮನೆಗೆ ಹೋಗ್ಬೇಕು ಅವ್ರು ಊಟಕ್ಕೆ ಅಂತ ಯುವಕರೆಲ್ಲ ಯೋಚನೆ ಮಾಡಿರು. ಅನ್ನ ಸಂತರ್ಪಣೆ ಒಂದು ಮಾಡಿಬಿಡೋಣ ಈ ಸತಿ, ಅಂದರೆ ಮೊದಲನೇ ವರ್ಷ ನೋಡೋಣ, ಪ್ರಪ್ರಥಮ ಕೈ ಹಾಕಿದ್ವಿ, ಅದರಲ್ಲಿ ಯಶಸ್ವಿ ಸಮೇತ ಆಗಿದ್ದೀವಿ. ಅದರಲ್ಲಿ ಎರಡು ಮಾತಿಲ್ಲ. ಹೆಚ್ಚು ಕಡಿಮೆ ಏನಿಲ್ಲ ಅಂದರೆ 4,000 ಜನ ಊಟ ಮಾಡ್ತಾರೆ ಸರ್. ನಾವು ಅಂದ್ಕೊಂಡಿರಲಿಲ್ಲ ಏನೋ 1,000 500 ಬರ್ಬೋದು, ಅವ್ರವ್ರ ಮನೇಲಿ ಮಾಡ್ತಾಯಿದ್ದಾರೆ, ಎಲ್ಲ ನೆಂಟರುಗಳು ಅವ್ರ ಮನೆ ಬಿಟ್ಟು ಛತ್ರಕ್ಕೆ ಬರ್ತಾರೆ ಊಟಕ್ಕೆ ಅಂತ ಅಂದ್ಕೊಂಡಿದ್ದು. ಅದನ್ನು ಅಂದರೆ ನಮ್ಮ ನಿರೀಕ್ಷೆ ಮೀರಿ ಒಂದು 4,000 ಜನ ಊಟ ಮಾಡಿದಾರೆ ಅನ್ನೋ ನಮಗೆ ಮಾಹಿತಿ ಬಂದಿದೆ.
ಸರ್, ತಮ್ಮ ಹೆಸರು?
ನಾನು ಶಿವಣ್ಣ ಅಂತ ಹೇಳಿ ಲಕ್ಯದವರೇ ನಾವು. ನಮ್ಮ ಗೌರಮ್ಮನವ್ರದ್ದು ಇತಿಹಾಸ ಇದೆ. ಇವರು ಪವಾಡ ಗೌರಿ ಅಂತ ಹೇಳಿ ಏನು ಈಶ್ವರ ಭಗವಾನ್ ಈಶ್ವರ ಯಾವುದೋ ಒಂದು ಶಾಪ ಕೊಟ್ಟಾಗ ಅವಳು ನೀವು ಗಮನಿಸಿರ್ಬೋದು, ಇದು ಮಾತ್ರ ನಿಮಗೆ ಕಾಣುತ್ತೆ, ಕೆಳಗಡೆ ಶರೀರ ಕಾಣಲ್ಲ. ಹಾಗಾಗಿ ಇವಳು ಪವಾಡ ಗೌರಿ, ಆಕೆಯ ಕುತ್ತಿಗೆಯನ್ನು ಕಟ್ ಮಾಡ್ಕೊಂತಾಳೆ. ಹಾಗಾಗಿ ನಮ್ಮದು ಪವಾಡ ಗೌರಿ ಅಂತ ಹೇಳಿ ಇದು ಎಂಟಳ್ಳಿ ಗ್ರಾಮಕ್ಕೆ ಸಂಬಂಧಪಟ್ಟಿದ್ದು. ಫಸ್ಟ್ನೇದು ಪ್ರಪ್ರಥಮವಾಗಿ ಇವರು ಒಬ್ಬರ ಜಂಗಮರ ಜೋಳಿಗೆಯಲ್ಲಿ ಬರ್ತಾರೆ ಲಕ್ಯಾಕ್ಕೆ. ಅವ್ರ ಜೋಳಿಗೆಯಲ್ಲಿ ಬಂದು ಅವ್ರ ಮನೇಲಿ ನೆಲೆಸಿದಾಗ ಅವರು ಅವ್ರ ಕೈಲಿ ಅವ್ರನ್ನ ದೇವಿಯನ್ನು ಮೇಂಟೈನ್ ಮಾಡೋಕೆ ಆಗದೇ ಇದ್ದ ಸಂದರ್ಭದಲ್ಲಿ ಅವರು ಲಕ್ಯಾದ ಎಂಟಳ್ಳಿ ಎಂಟು ಮನೆ ಏನು ಗೌಡಾಳಿಕೆ ಪಣಕಟ್ಟಿರುತ್ತೆ ಅವರಿಗೆ ವಹಿಸ್ತಾರೆ. ಅವ್ರಿಗೆ ವಹಿಸಿದಾಗ ಅವ್ರ ಕೈಲೂ ಆಗದೆ ಹೋದ ಸಂದರ್ಭದಲ್ಲಿ ಊರಿಗೆ ವಹಿಸ್ತಾರೆ ಅವರು ಈ ಗೌರಿಯನ್ನು. ಆ ಊರಿಗೆ ವಹಿಸಿ ಊರಿಗೂ ಆಗದೇ ಇದ್ದ ಸಂದರ್ಭದಲ್ಲಿ ಏಳಳ್ಳಿ ಎಂಟಳ್ಳಿ ಗ್ರಾಮವನ್ನು ಸೇರ್ಪಡಿಸಿ ಆ ಗ್ರಾಮ ದೇವತೆಯಾಗಿ ಇವರು ಇಲ್ಲಿ ನೆಲೆಸ್ತಾರೆ. ಭಾಳ ಅದ್ಧೂರಿ. ಇಲ್ಲಿ ಪ್ರತಿಯೊಂದು ಕೂಡ ತಾವು ಗಮನಿಸ್ಬೋದು. ಪ್ರತಿ 2 ದಿನಕ್ಕೆ ಬಂಗಾರ ಆಗುತ್ತೆ. ಆ ಬಂಗಾರದಲ್ಲಿ 2 ದಿವಸಕ್ಕೆ ಒಂದ್ಸರಿ ಶ್ರೀ ತಾಯಿಯವರ ಒಂದು ಮುಖವನ್ನು ಚೇಂಜ್ ಮಾಡ್ತಾರೆ.
ಬಂಗಾರ ಅಂದ್ರೆ ಏನು ಸರ್?
ಸರ್, ಬಂಗಾರ ಅಂದರೆ ಇಲ್ಲಿ ಪ್ರತಿ 2 ದಿನಕ್ಕೋಸ್ಕರ 2 ದಿನಕ್ಕೊಂದ್ಸಾರಿ ಶುದ್ಧ ಏನು ಮಡಿಲಿ, ಶುದ್ಧ ಮಡಿಲಿ ಕಡಲೆ ಹಿಟ್ಟಿನಿಂದ ತಾಯಿಯ ಮುಖವನ್ನು ಅವರು ಅರ್ಚಕರು ರೆಡಿ ಮಾಡ್ತಾರೆ. ಅದು ಇತಿಹಾಸ ನಮಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಅದೇನು ಮಾಡ್ತಾರೆ ಏನು ಅದು ಸೀಕ್ರೆಟ್ ಅದು. ಆದರೆ ಪೂರ್ತಿ 31 ದಿವಸ ಏನು ತಾಯಿ ಬಂದು ಇಲ್ಲಿ ನೆಲೆಸ್ತಾರೆ, ಆ ಬಂದು ಈ ದಿವಸದಿಂದ 31 ದಿವಸ ಅವರ ಅರ್ಚಕರಿಗೆ ಮಾತ್ರ ಗೊತ್ತಿರುತ್ತೆ ಅದು. ಬೇರೆ ಯಾರಿಗೂ ಅದು ಬಂಗಾರ ಅಂದರೆ ಏನು, ನಾವೇನು ಬಂಗಾರ ಅಂದರೆ ನಾವು ಅವರಿಗೆ ಕೇಳಿದ್ದ ಒಂದು ಪದಾರ್ಥವನ್ನು ಕೊಡ್ತೀವಿ, ಅವರು ಆ ಪದಾರ್ಥವನ್ನು ತಗೊಂಡು ಆ ತಾಯಿಯ ಏನು ಮುಖವನ್ನು ರೂಪವನ್ನು ಕೊಟ್ಟು ಆಮೇಲೆ ಬಂದಂಥ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನು ಮಾಡಿ ಹೀಗಾಗಿ 31 ದಿವಸ ನಡೆಯುತ್ತೆ ಸರ್. ಈ ವರ್ಷ ವಿಶೇಷವಾಗಿ ಈ ವರ್ಷ ಅನ್ನ ಸಂತರ್ಪಣೆಯನ್ನು ಇಟ್ಕೊಂಡಿದ್ದೀವಿ. ನೋಡಿ, ಎಲ್ಲರೂ ಬಂದವರು ಯಾರೂ ಹಾಗೆ ಹೋಗಬಾರ್ದು. ಆ ತಾಯಿಯ ಒಂದು ಕೃಪೆಗೆ ಪಾತ್ರರಾಗಿ ಅನ್ನ ಸಂತರ್ಪಣೆಯಲ್ಲಿ ಭಾಗವಹಿಸಿ ಅನ್ನವನ್ನು ದಾಸೋಹವನ್ನು ಸ್ವೀಕಾರ ಮಾಡಿ ಹೋಗಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಅದು ಯಶಸ್ವಿಯಾಗಿ ನಡೀತಾ ಇದೆ.
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಸಂತೋಷ್ ಅಂತೇಳಿ ಅರ್ಚಕರು. ಈ ಮಹಾಗೌರಿ ದೇವಸ್ಥಾನ ಲಕ್ಯಾ ಗ್ರಾಮದಲ್ಲಿ ಇದೆ. ಈ ದೇವಸ್ಥಾನದ ವಿಶೇಷ ಅಂತ ಹೇಳಿದ್ರೆ, ಈ ಗೌರಿ ಹಬ್ಬದಲ್ಲಿ ಎಲ್ಲರೂ ಕೂಡ ಗೌರಿ ತರ್ತಾರೆ. ಆದರೆ ಮನೆಗಳಲ್ಲಿ ತರೋದಕ್ಕಿಂತ ಈ ಗ್ರಾಮದಲ್ಲಿ, ಎಂಟಳ್ಳಿ ಗ್ರಾಮದಲ್ಲಿ ಸುತ್ತಮುತ್ತಲಿನ ಎಲ್ಲ ಗ್ರಾಮದವರು ಕೂಡ ಬಂದು ಮಹಾಗೌರಿಯನ್ನು ವಿಶೇಷವಾಗಿ ಆ ಪಲ್ಲಕ್ಕಿಯ ಮುಖಾಂತರವಾಗಿ ಗ್ರಾಮಕ್ಕೆ ತಂದು ಪ್ರತಿಷ್ಠಾಪನೆಯನ್ನು ಮಾಡಿ ಪ್ರತಿ ದಿನವೂ ಕೂಡ ಪೂಜೆ, ವಿಶೇಷ ಪೂಜೆಗಳನ್ನು ಸಲ್ಲಿಸ್ಕೊತ ಬಂದಿದೆ. ಈ ಗ್ರಾಮದಲ್ಲಿ ನೆಲೆಸಿರುವಂತಹ ಮಹಾಗೌರಿ ಬಂದಂಥ ಭಕ್ತಾದಿಗಳ ಕಷ್ಟವನ್ನು ಪರಿಹಾರ ಮಾಡ್ತಾಳೆ. ಬಂದಂಥ ಕೋರಿಕೆಗಳನ್ನು ಈಡೇರಿಸುವಂತಹ ಈ ಮಹಾಗೌರಿ ಇದು ತುಂಬ ಪವಾಡವಾದಂತಹ ಕ್ಷೇತ್ರ ಇದು. ಈ ಕ್ಷೇತ್ರದಲ್ಲಿ ಬಂದಂಥ ಭಕ್ತಾದಿಗಳಿಗೆ ಸಕಲವೂ ಕೂಡ ಈಡೇರ್ತದೆ. ಹಂಗಾಗಿ ಈ ಕ್ಷೇತ್ರದ ದರ್ಶನವನ್ನು ಮಾಡಿಕೊಂಡು ಬಂದಂಥ ಭಕ್ತಾದಿಗಳಿಗೆ ಆ ಕಷ್ಟವನ್ನು ಪರಿಹಾರ ಮಾಡ್ಕೊಳ್ತಾ ಬಂದಿದ್ದಾರೆ.
ಸರ್, ನನ್ನ ಹೆಸರು ಜಿ ರಮೇಶ್ ಅಂತ. ನಾವು ಪಕ್ಕದ ಹಳ್ಳಿ ಗಾಣದಾಳ ಅಂತ ಅಲ್ಲಿಂದ ಬಂದಿದ್ದೀವಿ. ಈ ಗೌರಮ್ಮನ ತಾಯಿ ಆಸ್ಥಾನಕ್ಕೆ ನಾವು 25-30 ವರ್ಷದಿಂದ ಜಾತ್ರೆ ಪ್ರಯುಕ್ತ ಬರ್ತಾಯಿದ್ದೀವಿ. ತುಂಬ ಚೆನ್ನಾಗಿ ಅದ್ದೂರಿಯಾಗಿ ನೆರವೇರಿಸ್ತಾ ಇದ್ದಾರೆ ಗ್ರಾಮಸ್ಥರು, ಪರವಾಗಿಲ್ಲ. ಹಂಗಾಗಿ ಕುಟುಂಬ ಸಮೇತ ಬಂದು ಇಲ್ಲಿ ದರ್ಶನ ಪಡಿತಾ ಇದ್ದೀವಿ.
ಮೊದಲನೇ ವರ್ಷ ಅನ್ನ ಸಂತರ್ಪಣೆ ಏರ್ಪಡಿಸಿದ್ದಾರೆ, ಇದ್ರ ಬಗ್ಗೆ ಏನನ್ಸುತ್ತೆ?
ಸರ್, ಖುಷಿ ಆಯಿತು. ಹಳ್ಳಿ ಜನ ಉಪವಾಸ ಇರಬಾರ್ದು ಅಂತೇಳಿ ಜಾತ್ರೆ ಪ್ರಯುಕ್ತ ತುಂಬ ಚೆನ್ನಾಗಿ ಅನ್ನ ಸಂತರ್ಪಣೆ ನೆರವೇರಿಸಿದ್ದಾರೆ. ಗ್ರಾಮಸ್ಥರಿಗೆಲ್ಲರಿಗೂ ಈ ಕಾರ್ಯಕ್ರಮ ಮಾಡಿರೋದಕ್ಕೆ ಧನ್ಯವಾದಗಳು ಹಳ್ಳಿಯವರು ಇಷ್ಟಪಡ್ತಾರೆ ಸರ್.
ಬಂದಮೇಲೆ ಏನಾದರೂ ಬದಲಾವಣೆ ಜೀವನದಲ್ಲಿ ಅಥವಾ ಹೇಳ್ಕೊಳ್ಳುವಂಥ ಏನಾದರೂ ಬದಲಾವಣೆಗಳಾಗಿದೆಯಾ ಇಲ್ಲಿ ಅಂತ?
ಸರ್, ಭಕ್ತರಿಗೆ ಆಗಿದೆ, ಇಲ್ಲ ಅಂತ ಹೇಳಂಗಿಲ್ಲ. ಈ ತಾಯಿ ಶಕ್ತಿ ಹಂಗಿದೆ, ಚೆನ್ನಾಗಿದೆ. ಗೌರಮ್ಮನವ್ರದ್ದು ಆಗಿದೆ, ತುಂಬ ನಡೆದಿದೆ, ಚೆನ್ನಾಗಿ ಆಗ್ತಾಯಿದೆ ಸರ್.
ನನ್ನ ಹೆಸರು ಧನಂಜಯ ಮೂರ್ತಿ ಅಂತ, ಇದೇ ಊರು. ಈ ಗೌರಮ್ಮನ ಪೂಜೆಯನ್ನು ನಾವು ನಮ್ಮ ಅಜ್ಜ ಮಾಡ್ತಾಯಿದ್ರು, ನಮ್ಮ ಅಜ್ಜಿಂದ ನಮ್ಮ ತಂದೆ ಮಾಡ್ತಾಯಿದ್ರು. ನಮ್ಮ ತಂದೆ ನನಗೆ 13 ವರ್ಷದ ಯುವಕನಲ್ಲೇ ತೀರೋದ್ರು. ಅವಾಗಿನಿಂದ ನಾನು ಈ ತಾಯಿ ಸೇವೆ ಮಾಡ್ಕೊಂಬರ್ತಾಯಿದ್ದೀನಿ. ಅದು ಮುಖವಾಡವನ್ನು ನಾವು ರಹಸ್ಯವಾಗಿ ಮಾಡೋದು. ನಮ್ಮ ತಂದೆ ಅಜ್ಜ ಮಾಡ್ತಾಯಿದ್ರು, ನಾವೀಗ ಅದನ್ನು ನಡ್ಸ್ಕೊಂಡು ಹೋಗ್ತಾಯಿದ್ದೀನಿ. ಆದರೆ ಅದನ್ನು ದಿನ ಬಿಟ್ಟು ದಿನ ಅದನ್ನು 1.5 ಸೇರು ಕಡಲೆಬೇಳೆ ಹಿಡಿದು ಅದನ್ನು ಮಾಡ್ತಾಯಿದ್ವಿ. ಅದು ಮತ್ತೆ ಯಾರಿಗೂ ತೋರ್ಸೋಂಗಿಲ್ಲ. ಅದು ನಾವು ರಹಸ್ಯವಾಗಿ ನಾವು ನನ್ನ ಮಗ ಸೇರೇ ಮಾಡೋದು ನಾವು.
ಎಲ್ಲರಿಗೂ ನಮಸ್ಕಾರ. ಚಿಕ್ಕಮಗಳೂರಿನ ಹಾಗೂ ಲಕ್ಯಾ ಗ್ರಾಮದ ಎಲ್ಲ ಜನತೆಗೆ ಗೌರಿ ಗಣೇಶನ ಹಬ್ಬದ ಮತ್ತು ಲಕ್ಯಾ ಗ್ರಾಮದ ಗೌರಿ ಗಣೇಶ ಜಾತ್ರೆಯ ಶುಭಾಶಯಗಳನ್ನು ಸಲ್ಲಿಸ್ತಾ, ಮತ್ತು ಏನು ಕಳೆದ 2 ದಿವಸದಿಂದ ಪ್ರಾರಂಭವಾಗಿರೋ ನವರಾತ್ರಿ ಶುಭಾಶಯಗಳನ್ನು ಸಲ್ಲಿಸ್ತಾ, ಲಕ್ಯಾ ಗ್ರಾಮದಲ್ಲಿ ನನಗೆ ಗೊತ್ತಿದ್ದಂಗೆ ನೂರಾರು ವರ್ಷ, ನನಗೇನು ಅಷ್ಟು ಗೊತ್ತಿಲ್ಲ, 800 700 ವರ್ಷ ಅಂತಾರೆ, ನೂರಾರು ವರ್ಷಗಳಿಂದ ಈ ಗೌರಿ ಜಾತ್ರೆಯನ್ನು ನಡೆಸ್ಕೊಂಬರ್ತಾ ಇರ್ತಕ್ಕಂಥದ್ದು ಭಾಳ ಸಂತೋಷ. ಗೌರಿ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಿ ಒಂದು ತಿಂಗಳ ಕಾಲ ನಿತ್ಯ ಪೂಜೆ ಕೈಂಕರ್ಯಗಳನ್ನು ನಡೆಸಿ ಎಲ್ಲ ಭಕ್ತರಿಗೆ ಒಳ್ಳೆಯದಾಗಲಿ ಅಂತೇಳಿ ತಾಯಿಯಲ್ಲಿ ಮತ್ತು ಗಣಪತಿಯಲ್ಲಿ ಪ್ರಾರ್ಥನೆ ಮಾಡುವಂಥ ಕೆಲಸ. ಮತ್ತು ಈ ಜಾತ್ರೆನ ವಿಜೃಂಭಣೆಯಿಂದ ಎಲ್ಲ ಊರಿನ ಎಲ್ಲ ಧರ್ಮದವರು ಒಗ್ಗಟ್ಟಾಗಿ ಸೇರಿ ಮಾಡ್ತಕ್ಕಂಥ ಈ ಗೌರಿ ಗಣೇಶನ ಜಾತ್ರೆ ಬಹುಶಃ ಈ ರೀತಿಯ ಸಂಸ್ಕಾರ ಸಂಸ್ಕೃತಿ ಇಡೀ ಪ್ರಪಂಚದಲ್ಲಿ ನಮ್ಮ ದೇಶದಲ್ಲಿ ಮಾತ್ರ ಇರ್ತಕ್ಕಂಥದ್ದು. ಈ ರೀತಿಯ ಸಂಸ್ಕಾರ ಸಂಸ್ಕೃತಿಗಳ ಮುಖಾಂತರ ಧರ್ಮದ ಆಚರಣೆ ಮಾಡೋದ್ರ ಮುಖಾಂತರ ಕುಟುಂಬದ ಮತ್ತು ಎಲ್ಲ ಸಂಬಂಧಿಕರನ್ನ ಒಟ್ಟು ಸೇರಿಸಿ ಒಂದು ತಾಯಿಯ ಜಾತ್ರೆಯನ್ನು ಮಾಡೋದ್ರ ಮುಖಾಂತರ ತಾಯಿ ಗೌರಮ್ಮನ ಆಶೀರ್ವಾದವನ್ನು ಎಲ್ಲರೂ ಪಡ್ಕೊಂತಾರೆ. ನಮ್ಮ ಚಿಕ್ಕಮಗಳೂರು ತಾಲೂಕಿನಲ್ಲಿ ಅದು ಇವತ್ತು ಲಕ್ಯಾ ಗ್ರಾಮದಲ್ಲಿ ಮತ್ತು ಮುಗುಲೊಳ್ಳಿ ಗ್ರಾಮದಲ್ಲಿ ಒಟ್ಟಿಗೆನೇ ಈ ಗೌರಿ ಗಣೇಶನ ಜಾತ್ರೆ ನಡೀತದೆ. ನಾನು ತಾಯಿ ಗೌರಮ್ಮನಲ್ಲಿ ಈಗ ಬೇಡ್ಕೊಂಡಿದ್ದಿಷ್ಟೇ, ಇದು ಇಲ್ಲಿ ಪೂರ್ತಿ ಸಂಪೂರ್ಣ ಒಂದು ರೈತರು ಮತ್ತು ರೈತ ಕಾರ್ಮಿಕರು ಇರ್ತಕ್ಕಂಥ ಊರು. ಇಲ್ಲಿಗೆ ರೈತರಿಗೆ ಬೇಕಾಗಿರ್ತಕ್ಕಂಥ ಒಳ್ಳೆಯ ಮಳೆ ಬೆಳೆಯನ್ನು ಕೊಡಲಿ, ಬೆಳೆದ ಬೆಳೆಗೆ ಒಳ್ಳೆಯ ಬೆಲೆಯನ್ನು ತಾಯಿ ಗೌರಮ್ಮನ ಆಶೀರ್ವಾದ ಅಂತ ಸಿಕ್ಕಲಿ. ಕಳೆದ 2 ವರ್ಷ ಅದು 3 ವರ್ಷದಿಂದ ಮದ್ರಸನ ಕೆರೆ ಮತ್ತು ದಾಸರಳ್ಳಿ ಕೆರೆ ತುಂಬಿದ್ರಿಂದ ರೈತರು ಭಾಳ ನೆಮ್ಮದಿಯಾಗಿದ್ದಾರೆ. ಅದೆಲ್ಲದಕ್ಕೂ ಕಾರಣ ನಾವು ತಾಯಿಯ ಆಶೀರ್ವಾದದಿಂದ ಪ್ರಕೃತಿ ಮನಸ್ಸು ಮಾಡಿ ಮಳೆ ಬರಬೇಕು. ಮನುಷ್ಯನ ಕೈಲಿ ಇರ್ತಕ್ಕಂಥದ್ದು ಕೇವಲ ಕೃತಕ. ಹಾಗಾಗಿ ತಾಯಿಯಲ್ಲಿ ಊರಿನ ಎಲ್ಲ ಜನತೆ ಪರವಾಗಿ ನಾನು ಬೇಡ್ಕೊಂಡಿದ್ದೇನೆ, ಒಳ್ಳೆಯ ಮಳೆ ಬೆಳೆ ಕೊಡಲಿ ಮತ್ತು ಗ್ರಾಮದ ಜನತೆಗೆ ಎಲ್ಲರಿಗೂ ಒಳ್ಳೆಯ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ತಾಯಿಯ ಬೇಡ್ಕೊಂಡಿದ್ದೀನಿ. ಎಲ್ರಿಗೂ ನಮಸ್ಕಾರ.